ಇಂಥ ಒಬ್ಬ ಮೊಮ್ಮಗನಾಗಿ ಹುಟ್ಟಿ ಅವಮಾನ, ಅವ್ರ ತಂದೆಗೂ ಅವಮಾನ, ಕುಟುಂಬಕ್ಕೆ ಅವಮಾನ ಇದು. ಕರ್ನಾಟಕದ ದೇವೇಗೌಡ್ರು ಮೊಮ್ಮಗ ಅವನು, ಪ್ರಧಾನಿ ಮಗ, ಮೊಮ್ಮಗ. ಆದರೆ ಇಂಥ ಕೆಲಸ ಮಾಡಿ ಇವತ್ತು ಹತ್ತು ವರ್ಷ ಶಿಕ್ಷೆ ಆಗೈತೆ ಅಂದರೆ ನ್ಯಾಯಾಲಯಕ್ಕೆ ಇದಕ್ಕೆ ಶಿಕ್ಷೆ ಕೊಡಬಾರ್ದಾಗಿತ್ತು. ಜೀವಾವಧಿ ಶಿಕ್ಷೆ ಹಾಕ್ಬಿಡ್ಬೇಕು, ಇಲ್ಲ ಸಾಯೋವರೆಗೂ ಒಳಗಡೆನೇ ಇರಬೇಕು ಅವ್ರುಗಳು. ಇಂಥ ಒಬ್ಬ ಮೊಮ್ಮಗನಾಗಿ ಹುಟ್ಟಿ ಅವಮಾನ, ಅವ್ರ ತಂದೆಗೂ ಅವಮಾನ, ಕುಟುಂಬಕ್ಕೆ ಅವಮಾನ ಇದು. ಇದು ಒಬ್ರಿಗಲ್ಲ, ಅವರು ಅಕ್ಕ ತಂಗಿರು ಹುಟ್ಟಿಲ್ವೇ, ಅವ್ರ ತಾಯಿನೂ ಒಬ್ಬ ತಾಯಿ ಅಲ್ವೇ? ಈ ಥರ ಮಾಡ್ಬೋದಾ? ನ್ಯಾಯಾಂಗದ ಇದರಲ್ಲಿ ನ್ಯಾಯ ಹೆಂಗೆ ಹೆಂಗೆ ಹಿಂಗೆ ಹಾಕ್ಬಿಟ್ರೆ ಭಾಳ ಒಳ್ಳೆಯದು. ನಡ್ಕೋಬೇಕಾಗಿತ್ತು, ಬಟ್ ನಡ್ಕೊಳ್ಳೋಕೆ ಇವ್ರಿಗೆ ಮಾನವೀಯತೆ ಏನಿಲ್ವಲ್ಲ.
ಅದನ್ನೇ ದುರಹಂಕಾರ ಪಟ್ಟಿದ್ರು.
ಮಾನವೀಯತೆ ನಂದು ಪವರು ಪವರು ಅನ್ನೋದು ತಾಕತ್ತನ್ನೇ ತಗೊಂಬಿಟ್ರು.
ಏನೇ ಮಾಡಿದ್ರು ಯಾರು ಕೇಳೋರಿಲ್ಲ.
ಕೇಳೋರಿಲ್ಲ ಅಂತ ಈಗ ಕೇಳಿಸ್ತಲ್ಲ ನ್ಯಾಯಾಲಯ, ಕೇಳಿಸ್ ಯಾರು ಕೇಳಿಸ್ತಲ್ಲ, ನ್ಯಾಯಮೂರ್ತಿಗಳಿಲ್ವೇ? ಈಗ ಅದಕ್ಕೆ ತಕ್ಕಂತೆ ಮಾಡೋದು ಇದು ಕೊಟ್ಟಿರೋದು ನಿಜನೇ. ಇನ್ನೂ ಎರಡು ಕೇಸ್ ಅವಲ್ಲ, ಇದಕ್ಕೆ ಅದನ್ನು ಸೇರಿಸ್ಬಿಟ್ಟು ಜೀವ ಸಾಯೋವರೆಗೂ ಒಳಗಡೆನೇ ಇರಬೇಕು, ಅವ್ರು ಈಚೆ ಬರಲೇಬಾರ್ದು ಇಂಥವ್ರು. ಇದು ಮುಂದಕ್ಕೆ ಪೀಳಿಗೆಗೆ ಪಾಠ, ಅದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರಗಳೇ. ಅದಕ್ಕೆ ನಾನೇನು ಹೇಳೋದಂದರೆ, ಮುಂದೆ ಯಾವ ಹೆಣ್ಮಕ್ಳಿಗೆ ಈ ಭಂಗಗಳಾಗಬಾರ್ದು, ಈ ಅವಮಾನಗಳಾಗಬಾರ್ದು.